ಮಳೆ ಎಫೆಕ್ಟ್ನಿಂದಾಗಿ ಕೋಲಾರದಲ್ಲಿ ಮನೆಗಳಿಗೆ ಜಲದಿಗ್ಬಂಧನ ಬಿದ್ದಿದೆ. ರಾಬರ್ಟ್ಸನ್ ಪೇಟೆಯ ಫಿಶ್ ಲೈನ್ನಲ್ಲಿ ಅವಾಂತರವೇ ಸೃಷ್ಟಿಯಾಗಿದೆ. ತಗ್ಗು ಪ್ರದೇಶಗಳಲ್ಲಿನ ಕಾಲೋನಿಗಳಿಗೆ ಮಳೆ ನೀರು ನುಗ್ಗಿದೆ. ಇದರಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ನೀರು ಹೊರಹಾಕೋದಕ್ಕೆ ಮಹಿಳೆಯರು ಪರದಾಡಿದ್ದಾರೆ. ಕಾಲೋನಿಯ ರಸ್ತೆಯಲ್ಲೂ ಕೂಡ ಮಳೆ ನೀರು ನಿಂತಿದೆ. ಮನೆ ಒಳಗಡೆನೂ ನೀರು ನುಗ್ಗಿದೆ. ಸೂಕ್ತ ಕಾಲುವೆ ವ್ಯವಸ್ಥೆಯೇ ಇಲ್ಲ. ಹಾಗಾಗಿನೇ ಈ ಕಾಲೋನಿಯಲ್ಲಿ ಇಂಥ ಅವಾಂತರ ಆಗಿದೆ. ಮನೆ ಅರ್ಧಕ್ಕರ್ಧ ನೀರಿನಲ್ಲಿ ಮುಳುಗಡೆಯಾಗಿದೆ. ಆ ನೀರನ್ನ ಬಕೆಟ್ನಿಂದ ಹೊರಗಡೆ ಹಾಕ್ತಾ ಇದ್ದಾರೆ ಮಹಿಳೆಯರು. ರಾಬರ್ಟ್ಸನ್ ಪೇಟೆ ಕೋಲಾರದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮನೆಯಲ್ಲಿರುವಂತಹ ವಸ್ತುಗಳನ್ನ ಎತ್ತರದ ಕಲ್ಲುಗಳ ಮೇಲೆಲ್ಲ ಇಟ್ಟು ಮನೆಯಲ್ಲಿ ತುಂಬಿರುವಂತ ನೀರನ್ನ ಹೊರ ಹಾಕ್ತಾ ಇದ್ದಾರೆ. ನಿದ್ದೆ ಇಲ್ಲ, ಊಟ ಇಲ್ಲ. ಈ ಕಾಲೋನಿಯಲ್ಲಿ ಸರಿಯಾದಂಥ ವ್ಯವಸ್ಥೆನೇ ಇಲ್ಲ, ಕಾಲುವೆ ವ್ಯವಸ್ಥೆ ಇಲ್ಲ. ಮಳೆ ನೀರು ಹರಿದು ಬಂದ್ರೆ ಅದು ಹರ್ಕೊಂಡು ಹೋಗೋದಕ್ಕೊಂದು ವ್ಯವಸ್ಥೆ ಇಲ್ಲದೇನೆ ಇವತ್ತು ಇಡೀ ಏರಿಯಾದ ಜನ ಪರದಾಡ್ತಾ ಇದ್ದಾರೆ.
ಇಲ್ಲಿ ನೀರು ಫುಲ್ ತುಂಬಿಬಿಟ್ಟಿದೆ ಅಣ್ಣ. ಮಳೆ ಬಂದರೆ ನಮಗೆ ಫೆಸಿಲಿಟೀಸ್ ಇಲ್ಲ ನೀರು ಹೋಗೋಕ್ಕೆ. ಏನೋ ಸ್ವಲ್ಪ ಫೆಸಿಲಿಟೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಣ್ಣ. ರೂಪಾ ಮೇಡಮ್ ನಾವು ವೋಟ್ ಮಾಡಿದ್ವಿ ಕೌನ್ಸಿಲ್ ಇದು ಎಮ್ ಎಲ್ ಎ ಎಲೆಕ್ಷನ್ಗೆ. ಅವರು ಎಲ್ಲ ಮಾಡ್ತಾನೆ ಇರೋದು ಇಲ್ಲ ಅಂತ ಹೇಳಿದ್ರೆ ಇವಾಗ ನಮ್ಗೆ ನೀರು ನೀರು ಹೋಗಬೇಕು, ಫೆಸಿಲಿಟೀಸ್ ಸ್ವಲ್ಪ ಮಾಡಿಕೊಡಿ. ಚಿಕ್ಕ ಚಿಕ್ಕ ಮಗಳು ಇಟ್ಕೊಂಡಿದ್ದೀವಿ ನಾವು. ಸ್ನೇಕ್ ಎಲ್ಲ ಬಂದುಬಿಟ್ಟಿದೆ ನಮ್ಮ ಮನೆ ಒಳಗಡೆ ಎಲ್ಲ. ಇವಾಗ ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡು ನಾವು ಎಲ್ಲೇ ನಾವು ಮಲ್ಗೋದು? ಮಲ್ಗೋಕೆ ನಮಗೆ ಫೆಸಿಲಿಟೀಸ್ ಇಲ್ಲ. ಮನೆಯಲ್ಲಿ ಫುಲ್ ತುಂಬಿಬಿಟ್ಟಿದೆ ನೀರೆಲ್ಲ. ಇನ್ನೂ ಹೋಗಿಲ್ಲ ನೀರು. ನೋಡಿ, ನೀವೇ ನೋಡಿ ಎಷ್ಟು ನೀರಿದೆ ಅಂತ ಅಂದ್ಬಿಟ್ಟು. ಕಟ್ಟಿಗೆ ಮೇಲೆ ಅಲ್ಲಿ ಕೂತ್ಕೊಂಡಿದ್ದು, ನಿದ್ದೆ ಮಾಡಿಲ್ಲ ನಾವು. ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ, ನಾವೆಲ್ಲ ಕೂತ್ಕೊಂಡಿದ್ದೀವಿ. ಎಲ್ಲಿ ಹೋಗೋದು, ಎಲ್ಲಿ ಹೋಗಿ ಮಲ್ಕೊಂಡು? ಯಾವಾಗಲೂ ವರ್ಷ ವರ್ಷ ಇದೇ ನಮಗೆ.
ಓಟ್ ಹಾಕುವಾಗ ಏರಿಯಾ ಏರಿಯಾ ಹುಡ್ಕೊಂಡು ಬರ್ತಾರೆ, ಓಟ್ ಹಾಕಿ ಅಂದ್ಬಿಟ್ಟು. ಈ ಯಾವ ಏರಿಯಾದಲ್ಲಿ ಏನು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಹುಡ್ಕೊಂಡು ಬರಲ್ಲ ಅವರು, ಸರಿಯಾಗಿ ಮಾಡಲ್ಲ. ನಾವು ಚಿಕ್ಕ ವಯಸ್ಸಿಂದನೂ ನೋಡ್ತಾ ಇದ್ದೀವಿ. ನನ್ನ ಅಜ್ಜಿಗೆ ಕ್ಯಾನ್ಸರ್ ಪೇಷಂಟ್, ನನ್ನೇ ಅವ್ರಿಗೆ ನಡೆಯೋಕ್ಕಾಗ್ತಾ ಇಲ್ಲ. ನೈಟ್ ಎರಡು ಗಂಟೆಗೆ ಎಷ್ಟು ಕಷ್ಟದಿಂದ ಅವ್ರಿಗೆ ಇಲ್ಲಿಂದ ಕರ್ಕೊಂಡು ಹೋಗಿದ್ದೀವಿ. ಆ ಕಷ್ಟ ನಮಗೆ ಗೊತ್ತು, ಕೌನ್ಸ್ಲರ್ಗೆ ಗೊತ್ತಾಗಲ್ಲ. ಬನ್ನಿ, ನಮಗೆ ಚಿಕ್ಕ ಮಕ್ಳು ಊರಿಂದ ಬಂದಿದ್ದಾರೆ, ಎರಡು ಪಾಸು ಮಗು, ಅವನಿಗೆ ಮಲ್ತಾ ಇದ್ರೆ ನೀರು ಬಂದ್ಬಿಟ್ಟು ಒಳಗಡೆ ಎಲ್ಲ ಮಕ್ಳಿಗೆ ಎತ್ಕೊಂಡು ನಾವು ಎಲ್ಲ ಹಂಗೆ ಬಿಟ್ಬಿಟ್ಟು ಹೋಗಿದ್ದೀವಿ. ಇದೆಲ್ಲ ಯಾರು ನೋಡ್ತಾರೆ, ಯಾರು ಹೇಳ್ತಾರೆ? ಓಟ್ ಬೇಕಂದ್ರೆ ಮನೆ ಮನೆ ಅಂದ್ರೆ ಕೈ ಜೋಡಿಸ್ಕೊಂಡು.